ನಮಸ್ಕಾರ ನನ್ನ ಆತ್ಮೀಯ ರೈತ ಬಾಂಧವರಿಗೆ. ನಾನು ಹಾಲಪ್ಪ ನಿಂಗಪ್ಪ ಪಿಡಾಯಿ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ. ನಮ್ಮದು ರಾಯಬಾಗ್ ತಾಲೂಕಿನ ರಾಯಬಾಗ್ ಊರಲ್ಲಿ ಹೇಮಾ ಕೃಷಿ ಸೇವಾ ಕೇಂದ್ರ ಎಂದು ರೈತರಿಗೆ ಅತ್ಯವಶ್ಯಕತೆ ಇರುವ ಗೊಬ್ಬರ ಮತ್ತು ಕೀಟನಾಶಕ ಬಿತ್ತನೆ ಬೀಜಗಳನ್ನು ಮಾರಾಟ ಮಳಿಗೆ ಇದೆ. ಆ ಮಳಿಗೆಗೆ ಆಗಮಿಸಿ ನಮ್ಮ ಸಾತು ಅಣ್ಣ ಬೌಚೆಯವರು ಅವರ ಅರಿಶಿನ ಬೆಳೆಗೆ ಬೇಕಾಗುವ ಎಲ್ಲ ಪೋಷಕಾಂಶಗಳು, ಅತಿ ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಎನ್ ಪಿ ಕೆ ಗೊಬ್ಬರಗಳನ್ನು ಕೂಡ ಅವರು ತಂದು ನೀರಿನ ನೀರಿನಲ್ಲಿ ಕರಗುವ ಮ ರಸಗೊಬ್ಬರಗಳನ್ನು ಡ್ರಿಪ್ಪಿನ ಮುಖಾಂತರ ಕೊಟ್ಟು ಉತ್ತಮ ಇಳುವರಿ ತೆಗೆದಿದ್ದಾರೆ. ಅದೇ ರೀತಿಯಾಗಿ ಅವರು ಯಾವಾಗ ನಮಗೆ ಫೋನ್ ಹಚ್ಚಿ ನಮ್ಮ ಗಮನಕ್ಕೆ ತರ್ತಾರೋ ಆ ಟೈಮ್ದಾಗ ನಾವು ಬಂದು ಅವರ ಕ್ಷೇತ್ರ ವೀಕ್ಷಣೆ ಮಾಡಿ ಆ ಬೆಳೆಯಲ್ಲಿ ಕಂಡುಬರುವ ರೋಗ ಬಾಧೆ, ಕೀಟ ಬಾಧೆ ಹಾಗೂ ಉತ್ತಮ ಇಳುವರಿ ಬರುವ ಹಾಗೆ ನಾವು ಅವರಿಗೆ ಕೃಷಿ ಸಲಹೆ ಸೂಚನೆಯನ್ನು ನೀಡಿ ಒಂದು ಎಕರೆಗೆ ಮಿನಿಮಮ್ ಮೂವತ್ತೈದರಿಂದ ನಲ್ವತ್ತು ಕ್ವಿಂಟಲ್ ಇಳುವರಿ ಬರುವಂಗೆ ನಾವು ಅವರಿಗೆ ಸಲಹೆ ಸೂಚನೆ ನೀಡಿದೆವು. ಅದೇ ರೀತಿ ನೀವು ಈಗ ಗಮನಿಸ್ಬೋದು, ಎಲ್ಲ ನಮ್ಮ ಅರಿಶಿನ ಬೆಳೆ ಗೋ ಇದನ್ನುಗಳ ಕಾಂಡಿಗಳನ್ನು
ಎಲ್ಲ ನಿಲ್ ನಿಲ್ ನಾ ಮಾಡ್ತೇನೆ, ನಿಲ್ ನಿಂಗೆಲ್ಲ ಹೇಳ್ತೇನೆ. ಹಲೋ, ಏ ಚಾಲು ಐತೆ.
ತುಂಬ ಜನ ರೈತರ ಜಮೀನಿನಲ್ಲಿ ನಾವು ನೋಡಿದೆವು. ಈ ರೀತಿ ಅರಿಶಿನ ಕಾಂಡಿ ಉದ್ದ ಸೈಜ, ಬೆಳೆ ಸುಧಾರಣೆ ನಾವು ಇದ ಇವ್ರ ಹೊಲದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ರಾಯಬಾಗದ ಸುತ್ತಮುತ್ತಲಿನ ರೈತರು ಶ್ರೀ ಬೀರೇಶ್ವರ ಅಗ್ರಿ ಕ್ಲಿನಿಕ್ ಹಾಗೂ ಕಟಕಬಾವಿ ಹೇಮಾ ಕೃಷಿ ಸೇವಾ ಕೇಂದ್ರ ರಾಯಬಾಗ ಅಲ್ಲಿ ಬಂದು ತಾವು ಕೂಡ ತಮ್ಮ ಬೆಳೆಗಳಿಗೆ ಕೃಷಿ ಸಲಹೆ ಸೂಚನೆ ಮಾಹಿತಿಯನ್ನು ತೆಗೆದುಕೊಳ್ಳಬೇಕೆಂದು.
ನಮಗಂತೂ ಈ ಸಲ ಪೂರ ಇಂಪ್ರೂವ್ ಐತಿ.
ಸದಪನ, ಈಗ ನಿಮಗೆ ವರ್ಷ ಬೆಳೆದಕ್ಕೆ ಈ ಬೆಳೆದಕ್ಕೆ ಏನು ಡಿಫ್ರೆನ್ಸ್ ಅನ್ಸೈತ್ರಿ?
ಹ್ಞೂ, ಏ ಚಲೋ ಬೆಳೈತಿ ಈ ಸಲ.
ಚಲೋ ಬರತ್ರಿ. ಎಷ್ಟು ಟನ್ ಇಳುವರಿ ಬರ್ಬೋದು ರೀ ನಿಮ್ಗೆ?
ಒಂದು ನಲ್ವತ್ತು ತನಕ ಬರ್ತದೆ.
ನಲ್ವತ್ತು ಎಕರೆಗೆ ನಲ್ವತ್ತು ಕ್ವಿಂಟಲ್ ಇಳುವರಿ ಬರುವ ಸರಾಸರಿ ಅವರಿಗೆ ಒಂದು ಅಂದಾಜು ಐತಿ.
ಹ್ಞೂ,
ಅದೇ ರೀತಿಯಾಗಿ ಅವರಿಗೆ ಹೆಚ್ಚು ಇಳುವರಿ ಬರಲಿ.
ಒಂದು ದೀಡ್ ಎಕರೆಗೆ ಅರವತ್ತು ಕ್ವಿಂಟಲ್ ಆಯ್ತು.
ಓಕೆ, thank you, ನಮಸ್ಕಾರ.